ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಜೈಲಿನಿಂದ ಹೊರಗಡೆ ಬಂದ ಮೇಲೆ ಅರವಿಂದ್ ಕೇಜ್ರಿವಾಲ್ ಯಾರ ಕೈಗೂ ಈ ರೀತಿ ಸಿಲುಕಿ ಹಾಕಿಕೊಂಡಿರಲಿಲ್ಲ, ವಿಶೇಷವಾಗಿ ಮಾಧ್ಯಮದವರ ಕೈಗೆ. ಯಾವಾಗಲೂ ಮಾಧ್ಯಮವನ್ನೇ ಬಳಸಿಕೊಂಡು ತನ್ನ ರಾಜಕೀಯ ದಾಳವನ್ನಾಗಿ ಮಾಡಿಕೊಂಡು ಈ ಮಟ್ಟಿಗೆ ತಲುಪಿದಂಥ ಅರವಿಂದ್ ಕೇಜ್ರಿವಾಲ್ ಈಗ ಸ್ವತಃ ತಾನೇ ಸಂದಿಗ್ಧತೆಗೆ ಸಿಲುಕಿದ ಸಂದರ್ಭದಲ್ಲಿ ಈ ಮಾಧ್ಯಮಗಳಿಂದ ದೂರ ಉಳಿಯುವ ಪ್ರಯತ್ನವನ್ನು ಮಾಡ್ತಾರೆ. ಕೇವಲ ರ್ಯಾಲಿನಲ್ಲಿ ವೇದಿಕೆ ಮೇಲೆ ಮಾತಾಡ್ತಾ ಇದ್ರು, ಆದರೆ ಮುಖಾಮುಖಿಯಾಗಲಿಕ್ಕೆ ಹಿಂದೇಟು ಹಾಕ್ತಾ ಇದ್ರು. ಏಕೆಂದರೆ SwatiMaliwal ಪ್ರಕರಣ ಆ ರೀತಿ ಅರವಿಂದ್ ಕೇಜ್ರಿವಾಲ್ ಅವರನ್ನ ಪೇಚಿಗೆ ಸಿಲುಕಿಸಿದೆ. ಎರಡು ಮಹತ್ತರ ಬೆಳವಣಿಗೆಗಳಾದವು ನಿನ್ನೆ. ಒಂದು, ಯಾವ SwatiMaliwal ಸಂಪೂರ್ಣವಾಗಿ ನಡೆದಂಥ ವಿದ್ಯಮಾನಗಳನ್ನು ಇಲ್ಲಿಯವರೆಗೂ ಹೊರಗಡೆ ಬಿಚ್ಚಿಟ್ಟಿಲ್ಲ. ಸ್ಮಿತಾ ಪ್ರಕಾಶ್ ಅವರಿಗೆ ANI ಚಾನಲ್ಗೆ ಸಂದರ್ಶನವನ್ನೇನೋ ಕೊಟ್ಟಿದ್ರು, ಆದರೆ ಎಷ್ಟು ಹೊರಗಡೆ ಜನರಿಗೆ ಗೊತ್ತಿದೆ ಅಷ್ಟೇ ವಿಷಯವನ್ನು ಹೊರಹಾಕಿದರೆ ವಿನಃ ಆಮ್ ಆದ್ಮಿ ಪಕ್ಷದ ಒಳಗಡೆ ಇರುವಂಥ ಯಾವುದೇ ವಿಚಾರಗಳನ್ನು ಹೊರಹಾಕಿರಲಿಲ್ಲ. ಅರವಿಂದ್ ಕೇಜ್ರಿವಾಲ್ಗೆ ಸಂಬಂಧಪಟ್ಟಂಥ ಯಾವುದೇ ರಹಸ್ಯಗಳನ್ನು ಬಿಟ್ಟುಕೊಟ್ಟಿರಲಿಲ್ಲ. ಅದೇ ಈಗಿರುವಂಥ ಅವರ ಅಸ್ತ್ರ. ಅರವಿಂದ್ ಕೇಜ್ರಿವಾಲ್ ಇವತ್ತು ಯಾಕೆ ಪೇಚಿಗೆ ಸಿಲುಕಿದ್ದಾರೆ ಅಂದರೆ, ಎಲ್ಲಿ ಈಕೆ ಬಾಯಿ ಬಿಟ್ಟು ಬಿಡ್ತಾಳೋ ಅನ್ನುವಂಥ ಭಯ ಅವರನ್ನು ಕಾಡ್ತಾ ಇದೆ. ಆದ್ದರಿಂದ ಯಾವುದೇ ಸಂದರ್ಭದಲ್ಲಿಯೂ ಕೂಡ SwatiMaliwal ಪ್ರಕರಣದ ಕುರಿತಾಗಿ ಮಾತನಾಡಲಿಕ್ಕೆ ಸಿದ್ಧರಿಲ್ಲ. ಎರಡು ವಿಷಯ ಅಂದರೆ, ಎರಡು ಘಟನೆಗಳು ಅಂದರೆ, ಎರಡು ಸಂದರ್ಶನಗಳು ಯಾವುವು? ಮೊದಲನೇದಾಗಿ NavikaKumar ಟೈಮ್ಸ್ ನೌನಲ್ಲಿ SwatiMaliwal ಸಂದರ್ಶನವನ್ನು ಮಾಡ್ತಾರೆ. ತುಂಬ ಖಡಕ್ಕಾದಂಥ ಸಂದರ್ಶನ, ಎಷ್ಟು ಸಾಧ್ಯವೋ ಅಷ್ಟನ್ನೂ ಹೊರಹಾಕಿಸಬೇಕು ಅಂತ ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡಿದಂಥ ಸಂದರ್ಶನ. ಜೊತೆಗೆ ಆ ಕಡೆ ಇಂಡಿಯಾ ಟಿವಿಯಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರ ಸಂದರ್ಶನ ಕೇವಲ ಒಂದು 7-8 ನಿಮಿಷಕ್ಕೆ, ಆತ ಹೆಚ್ಚು ಸಮಯ ಸಂದರ್ಶಕಿಗೆ ಕೊಡೋದಿಲ್ಲ. ಎರಡೂ ಸಂದರ್ಶನದ ಸಾರವನ್ನು ಮಾತ್ರ ಹೇಳ್ಬಿಡ್ತೀನಿ, ಅತ್ಯಂತ ಕ್ಲುಪ್ತವಾಗಿ ಹೇಳ್ತೀನಿ. ಮೊದಲನೇದಾಗಿ SwatiMaliwal ಕೇಳ್ತಾರೆ, ಇಲ್ಲ ನೀವು 18 ವರ್ಷಗಳ ಕಾಲ ಅವ್ರ ಜೊತೆ ಇದ್ದಂಥವ್ರು, ನಿಮ್ಮ ಮೇಲೆಯೇ ಹಲ್ಲೆ ಮಾಡಲಿಕ್ಕೆ ಕಾರಣ ಏನು ಅಂತ ಕೇಳ್ತಾರೆ NavikaKumar TimesNow ಸಂದರ್ಶನದಲ್ಲಿ. ಆಕೆ ಹೇಳ್ತಾರೆ, ನನಗೂ ಅರ್ಥವಾಗಲಾರದಂಥ ವಿಚಾರ ಇದು. ಯಾವ ಒಬ್ಬ Bibhavkumar ಎನ್ನುವಂಥ ವ್ಯಕ್ತಿಗೋಸ್ಕರ ನನ್ನನ್ನೇ ಎದುರು ಹಾಕಿಕೊಳ್ಳಲಿಕ್ಕೆ ಅರವಿಂದ್ ಕೇಜ್ರಿವಾಲ್ ಯಾಕೆ ಸಿದ್ಧರಾದರು ಅನ್ನುವುದು ನನಗೆ ಇಲ್ಲಿವರೆಗೂ ಯಕ್ಷಪ್ರಶ್ನೆಯಾಗಿಯೇ ಉಳಿದಿದೆ. ಈ ಸಂದರ್ಶನದಲ್ಲಿ ಒಂದಷ್ಟು ರಹಸ್ಯಗಳನ್ನು, ಗುಟ್ಟುಗಳನ್ನು ಅವ್ರು ಬಿಟ್ಕೊಡ್ತಾರೆ. ಅದೇನು ಅಂತ ಮೊದಲು ಹೇಳ್ಬಿಡ್ತೀನಿ. ಯಾವ 13ನೇ ತಾರೀಕು ಈ ರೀತಿಯಾದಂಥ ಹಲ್ಲೆ ಆಗುತ್ತೋ, ಹಲ್ಲೆ ಆದ ಸಂದರ್ಭದಲ್ಲಿ ಈಕೆ ಸಿವಿಲ್ ಲೈನ್ಸ್ ಪೊಲೀಸ್ ಸ್ಟೇಷನ್ ಹೋಗ್ತಾರೆ. ಪೊಲೀಸ್ ಸ್ಟೇಷನ್ ಹೋದಾಗ ಸತತವಾಗಿ ಫೋನ್ ಕರೆಗಳು ಬರ್ತಾ ಇರ್ತವೆ. ಆ ಸಂದರ್ಭದಲ್ಲಿ ಒಂದು ಕರೆ ಬರುತ್ತೆ. ಆ ಕರೆ ಬಂದ ಮೇಲೆ ಈಕೆ ಕಂಪ್ಲೇಂಟ್ ಕೊಡುವುದನ್ನು ವಿಡ್ರಾ ಮಾಡಿಕೊಂಡು ಮನೆಗೆ ತೆರಳ್ತಾರೆ. ಯಾರು ಆ ವ್ಯಕ್ತಿ ಆ ರೀತಿ ಫೋನ್ ಮಾಡಿದವರು? ಆತ ಆಮ್ ಆದ್ಮಿ ಪಕ್ಷದಲ್ಲಿ ಅತ್ಯಂತ ವರಿಷ್ಠವಾದಂಥ ಸ್ಥಾನದಲ್ಲಿರುವವನು, ನಿರ್ಣಾಯಕ ಸ್ಥಾನದಲ್ಲಿರುವವನು, ಆತನ ಮಾತಿಗೆ ಬೆಲೆ ಇರುವಂಥವನು. ಆತ ಬೇರೆ ಯಾರೂ ಅಲ್ಲ, ಸಂಜಯ್ ಸಿಂಗ್. ಸಂಜಯ್ ಸಿಂಗ್ ಫೋನ್ ಮಾಡಿ ಹೇಳ್ತಾರೆ, ನೋಡಿ, ಇದು ಪಕ್ಷದ ಆಂತರಿಕ ವಿಚಾರ, ಇದನ್ನೇನಾದರೂ ನೀವು ಈಗ ಕಂಪ್ಲೇಂಟ್ ಕೊಟ್ಟದ್ದೇ ಆದರೆ ಇದು ಸಾರ್ವಜನಿಕವಾಗಿ ಆಗ್ಬಿಡ್ತದೆ. ಹಾಗಾದಾಗ ವಿಪಕ್ಷಗಳು ಇದರ ಲಾಭವನ್ನು ಪಡಿತವೆ. ನಮ್ಮ ನಿಮ್ಮ ಜಗಳದಲ್ಲಿ ಮೂರನೇದವರು ಲಾಭ ಮಾಡಿಕೊಳ್ಳೋದು ಬೇಡ, ನೀವು ನೇರವಾಗಿ ಇಲ್ಲಿಂದ ಮನೆಗೆ ನಡೀರಿ, ನಾನು ಮನೆಗೆ ಬರ್ತೀನಿ ಅಂತ ಹೇಳ್ತಾರೆ. ಯಾವಾಗ ಸಂಜಯ್ ಸಿಂಗ್ನ ಈ ಮಾತನ್ನು ಹೇಳ್ತಾರೋ ಅವಾಗ ಸ್ವಾತಿ ಮಾಲಿವಾಲ್ಗೆ ಹೌದು ಅನ್ಸುತ್ತೆ. ಆಗಲೇ ಆಕೆ ಭಾಳಷ್ಟು ನೊಂದ್ಕೊಂಡು ಬಿಟ್ಟಿರ್ತಾರೆ, ಈ ರೀತಿ ಅಂತ ಹಲ್ಲೆಯನ್ನು ನಿರೀಕ್ಷೆ ಮಾಡಿರೋದಿಲ್ಲ. ಅವಳ ಜೀವನದಲ್ಲಿ ಲಕ್ಷಾಂತರ ಜನ ಮಹಿಳೆಯರ ಕಂಪ್ಲೇಂಟ್ಗಳನ್ನು ಪೊಲೀಸ್ ಸ್ಟೇಷನ್ ತೆಗೆದುಕೊಂಡು ಹೋಗಿರ್ತಾರೆ. ಆದರೆ ಸ್ವತಃ ತನ್ನ ಕಂಪ್ಲೇಂಟ್ ತೆಗೆದುಕೊಂಡು ಹೋದಾಗ ಆಗುವಂಥ ಯಾತನೆ ವೇದನೆ ಏನು ಅಂತ ಅವತ್ತು ಆಕೆಗೆ ಅರ್ಥ ಆಗಿರುತ್ತೆ. ಆದರೂ ಕೂಡ ಸ್ಥಿಮಿತಕ್ಕೆ ತೆಗೆದುಕೊಂಡು ಮನಸ್ಸನ್ನು ನೇರವಾಗಿ ಮನೆಗೆ ತೆರಳ್ತಾರೆ. ಮನೆಗೆ ಹೋದ್ಮೇಲೆ ಬೇರೆ ಎಲ್ಲ ನಿರಂತರವಾಗಿ ಕರೆ ಬರ್ಲಿಕ್ಕೆ ಶುರುವಾಗ್ತವೆ. ಆಮ್ ಆದ್ಮಿ ಪಕ್ಷದ ಕಾರ್ಯಕರ್ತರು ಅವನ್ನ ಸಂಪರ್ಕ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಬ್ಲ್ಯಾಕ್ ಮೇಲ್ ಮಾಡುವ ಪ್ರಯತ್ನ ಮಾಡ್ತಾರೆ. ನೀವೇನಾದರೂ ಇದನ್ನು ಕಂಪ್ಲೇಂಟ್ ಗಿಂಪ್ಲೇಂಟ್ ಕೊಟ್ಟರೆ ನೀವು ಚೆನ್ನಾಗಿರಲ್ಲ, ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಅಂತ ಭಯ ಪಡಿಸ್ತಾರೆ, ಆತಂಕವನ್ನು ಉಂಟು ಮಾಡ್ತಾರೆ. ಆದರೆ ಸಂಜಯ್ ಸಿಂಗ್ ಬಂದು ಅವರ ಮನೆಗೆ ಹೋಗಿ ಡಿಟೇಲ್ ಆಗಿ ಮಾತಾಡ್ತಾರೆ. ಆಗಿರುವಂಥ ವಿದ್ಯಮಾನದ ಎಲ್ಲ ಕುರಿತು ಮಾತನಾಡಿ 14ನೇ ತಾರೀಕು ಪತ್ರಿಕಾಗೋಷ್ಠಿ ಮಾಡ್ತಾರೆ. ನಿಮಗೆಲ್ಲ ಗೊತ್ತಿರೋ ವಿಚಾರ, ಪತ್ರಿಕಾಗೋಷ್ಠಿ ಮಾಡಿದಂಥ ಸಂದರ್ಭದಲ್ಲಿ ವಿಭವ್ ಕುಮಾರ್ನಿಂದ ಭಾಳ ದೊಡ್ಡದಾದಂಥ ಪ್ರಮಾದ ಆಗಿದೆ, ಹಲ್ಲೆ ಮಾಡಿದ್ದಾನೆ ಈತ, ಆತನ ಮೇಲೆ ಅರವಿಂದ್ ಕೇಜ್ರಿವಾಲ್ ಅವರು ಕ್ರಮ ಕೈಗೊಳ್ತಾರೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅದಾದ ಮೇಲೆ ವಂದನಾ ಅಂತೇಳಿ ಈಗೇನು ಮಹಿಳಾ ಆಯೋಗದ ಅಧ್ಯಕ್ಷ ಇದಾರಲ್ಲ, ಅವ್ರನ್ನ ಕರ್ಕೊಂಡು ಸ್ವಾತಿ ಮಾಲಿವಾಲ್ ಮನೆಗೆ ಮತ್ತೆ ಸಂಜಯ್ ಸಿಂಗ್ ಹೋಗ್ತಾರೆ, ಈ ಪ್ರಕರಣವನ್ನು ಮುಗಿಸ್ಬಿಡ್ಬೇಕು ಅಂತೇಳಿ. ಯಾಕೆ ವಂದನಾನ ಕರ್ಕೊಂಡೋದ್ರು ಬಹಳ ಮುಖ್ಯವಾದಂಥದ್ದು. ವಂದನಾನ ಯಾಕೆ ಕರ್ಕೊಂಡು ಹೋದ್ರ, ಸ್ವಾತಿ ಮಾಲಿವಾಲ್ ಮತ್ತು ಈಕೆ ಬಹಳ ನಿಕಟ ನಂಟು ಇಟ್ಕೊಂಡಂಥವ್ರು. ಮಣಿಪುರ್ ಗಲಾಟೆಯ ಸಂದರ್ಭದಲ್ಲಿ, ಅರಾಜಕತೆ ಸೃಷ್ಟಿಯಾದ ಸಂದರ್ಭದಲ್ಲಿ ಈಕೆಯೇ ವಂದನಾ ಜೊತೆ ಹೋಗಿರೋದು ಸ್ವಾತಿ ಮಾಲಿವಾಲ್. ಹೀಗಾಗಿ ವಂದನಾ ಮಾತನ್ನು ಕೇಳ್ತಾರೆ ಸ್ವಾತಿ ಮಾಲಿವಾಲ್ ಅಂತ ಅಲ್ಲಿಗೆ ಹೋಗ್ತಾರೆ. ಹೋದ ಸಂದರ್ಭದಲ್ಲಿ ಮಾತುಕತೆ ಆಡ್ತಾರೆ, ಕಂಪ್ಲೇಂಟ್ ಕೊಡೋಣ, ವಿಡ್ರಾ ಮಾಡ್ಕೊಳ್ಳೋಣ, ರಾಜಿ ಮಾಡ್ಕೊಳ್ಳೋಣ ಅಂತ ಹೇಳ್ತಾರೆ. ಆದರೆ ಅರವಿಂದ್ ಕೇಜ್ರಿವಾಲ್ ಕಡೆಯಿಂದ ಸರಿಯಾದಂಥ ರೆಸ್ಪಾನ್ಸ್ ಬರುವುದಿಲ್ಲ. ಯಾವಾಗ ಇಷ್ಟೆಲ್ಲ ಮಾತಾಡಿ ಸಂಜಯ್ ಸಿಂಗ್ ಹೋಗಿ ಅರವಿಂದ್ ಕೇಜ್ರಿವಾಲ್ಗೆ ಹೇಳ್ತಾರೋ, ಅರವಿಂದ್ ಕೇಜ್ರಿವಾಲ್ ಸ್ವಾತಿ ಮಾಲಿವಾಲ್ ಬಗ್ಗೆ ಯಾವುದೇ ರೀತಿಯ ವಿಶೇಷ ಆಸಕ್ತಿಯನ್ನು, ಆಸ್ಥೆಯನ್ನು ತೋರಿಸೋದಿಲ್ಲ. ತೋರಿಸಲಾರದೆ ಸ್ವತಃ ಲಖನೌ ಹೊರಟ್ಬಿಡ್ತಾರೆ. ಸ್ವತಃ ಸಂಜಯ್ ಸಿಂಗ್ ಜೊತೆಗೆ ಈತನನ್ನು ಕರ್ಕೊಂಡು ಹೋಗ್ತಾರೆ. ರೌಡಿಯಾದಂಥ, ಗೂಂಡಾದಂಥ, ದುಷ್ಟ ನೀಚನಾದಂಥ ಬಿಭವ್ ಕುಮಾರ್ನನ್ನೇ. ಅದು ಸೋಷಿಯಲ್ ಮೀಡಿಯಾದಲ್ಲಿ ಭಾಳ ದೊಡ್ಡದಾಗಿ ವೈರಲ್ ಆಗುತ್ತೆ. ಯಾವಾಗ ನನಗಿಂತ ಈತ ಹೆಚ್ಚು ಅಂತ ಗೊತ್ತಾಗತ್ತೋ ಮಾಲಿವಾಲ್ಗೆ, ಈಗ ಈತನಿಗೆ ಬುದ್ಧಿ ಕಲಿಸ್ಬೇಕು ಅರವಿಂದ್ ಕೇಜ್ರಿವಾಲ್ಗಂತ ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ.
ಇಡೀ ಪ್ರಕರಣ ನಡೆದದ್ದು ಹೀಗೆ. ಈ ವಿಷಯವನ್ನು ಆಕೆ ಎಲ್ಲಿಯೂ ಬಿಟ್ಟಿರಲಿಲ್ಲ ವಿಷಯನ. ಇದ್ರ ಹಿಂದೆ ಇದ್ದಂಥ ಇನ್ನೊಂದು ಕಾರಣವನ್ನು ಹೇಳ್ತಾರೆ. ಏನಂತ, ವಿಭವ್ ಕುಮಾರ್ಗೋಸ್ಕರ ಜೈಲು ಭರೋ ಆಂದೋಲನವನ್ನು ಮಾಡ್ತಾರೆ ಅರವಿಂದ್ ಕೇಜ್ರಿವಾಲ್. ಆದರೆ ಮನೀಶ್ ಸಿಸೋಡಿಯಾ ಯಾರು ಪಕ್ಷವನ್ನು ಕಟ್ಟಿದ್ರೋ ಅವ್ರ ಬಂಧನ ಆದಾಗ ಜೈಲು ಭರೋ ಚಳವಳಿ ಮಾಡೋದಿಲ್ಲ, ಇಷ್ಟು ಪ್ಯಾನಿಕ್ ಆಗೋದಿಲ್ಲ. ಯಾಕೆ ಬಿಭವ್ ಕುಮಾರ್ ಬಗ್ಗೆ ಇಷ್ಟು ಇವರಿಗೆ ಆಸ್ಥೆ, ವಿಶೇಷ ಕಾಳಜಿ ಯಾಕೆ ತಗೋತಾ ಇದ್ದಾರೆ ಆತನ ಬಗ್ಗೆ? ಮತ್ತು ನಾನು ರಾಜ್ಯಸಭಾ ಸದಸ್ಯ ಮಾಡಿದ್ದು ನನ್ನನ್ನು ಪಕ್ಷ ನಿಜ, ಆದರೆ ನಾನು ಇವ್ರನ್ನ ಜೈಲಿಗೆ ಹಾಕಿದ ಸಂದರ್ಭದಲ್ಲಿ ಆಕ್ಟಿವ್ ಆಗಿ ಹೋರಾಟದಲ್ಲಿ ಪಾಲ್ಗೊಳ್ಳಲಿಲ್ಲ, ವಿದೇಶಕ್ಕೆ ಹೋಗಿದ್ದೆ ಅಂತ ನನ್ನ ಮೇಲೆ ಆರೋಪ ಮಾಡ್ತಾರೆ. ಆದರೆ ಇದೇ ರೀತಿ ವಿದೇಶಕ್ಕೆ ಇನ್ನೊಬ್ಬ ವ್ಯಕ್ತಿ ಹೋಗಿದ್ದ, ಆತನ ಮೇಲೆ ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ? ನೋಡಿ ಹೇಗಿದೆ ಅಂದರೆ ಗಮನಿಸುವಂಥ ರೀತಿಯನ್ನು ನೀವು ಅರ್ಥ ಮಾಡ್ಕೋಬೇಕಿಲ್ಲಿ. ಅಂದರೆ ಸ್ವಾತಿ ಮಾಲಿವಾಲ್ಗೆ ಸ್ಪಷ್ಟವಾಗಿ ಗೊತ್ತಾಗಿದೆ, ಇಡೀ ಆಮ್ ಆದ್ಮಿ ಪಕ್ಷದಿಂದ ನಾನು ಹೊರಗಡೆ ಬಂದಿದ್ದೇನೆ, ಇನ್ನು ನನ್ನ ಯಾರೂ ಸೇರಿಸೋದಿಲ್ಲ, ಎಷ್ಟು ಸಾಧ್ಯವೋ ಅಷ್ಟು ಈತನಿಗೆ ಡ್ಯಾಮೇಜ್ ಮಾಡಬೇಕು, ಒಟ್ಟಿಗೆ ಡ್ಯಾಮೇಜ್ ಮಾಡಬಾರ್ದು, ನಿಧಾನಕ್ಕೆ ಡ್ಯಾಮೇಜ್ ಮಾಡ್ತಾ ಹೋಗಬೇಕು. ಆ ಡ್ಯಾಮೇಜ್ ಆಗತ್ತೆ ಅನ್ನುವಂಥ ಭಯದಲ್ಲಿಯೇ ಕಲವಿಲಗೊಳ್ಳಬೇಕು ಈತ ಅರವಿಂದ್ ಕೇಜ್ರಿವಾಲ್ ಅನ್ನುವಂಥ ತೀರ್ಮಾನ ಮಾಡಿದ್ದಾರೆ. NavikaKumar ಬೇರೆ ಬೇರೆ ರೀತಿಯಿಂದ ಪ್ರಶ್ನೆಗಳನ್ನ ಕೇಳಲಿಕ್ಕೆ ಶುರು ಮಾಡ್ತಾರೆ. ಬೇರೆ ಏನಾದರೂ ವಿರಸ ಇತ್ತಾ, ನಿಮ್ಮ ಅವ್ರ ಮಧ್ಯೆ ಯಾವುದಾದ್ರೂ ಗಲಾಟೆ ಆಗಿತ್ತಾ, ನೀವು ಪರ್ಮಿಷನ್ ತೊಗೊಂಡು ಹೋಗಿಲ್ವಂತೆ, ಇದೆಲ್ಲ ಇದ್ರ ಬಗ್ಗೆ ಈಗಾಗಲೇ ಹೇಳಿದ್ದೀನಿ. ನಾನು ಪರ್ಮಿಷನ್ ತೊಗೊಂಡು ಯಾವತ್ತೂ ಹೋಗಿಲ್ಲ 18 ವರ್ಷದಲ್ಲಿ, ಈಗ ಯಾಕೆ ಪರ್ಮಿಷನ್ ತೊಗೊಂಡು ಹೋಗಲಿ ಅಂತ ಕೇಳ್ತಾರೆ. ಅದಲ್ಲದೆ 18 ವರ್ಷ ಕೆಲಸ ಮಾಡಿದ್ದೀನಿ, ಯಾವತ್ತೂ ಕೂಡ ನಾವು ಈ ರೀತಿ ಅಫಿಷಿಯಲ್ ಆಗಿ ಭೇಟಿಯಾಗುವ ಪ್ರಸಂಗ ಬಂದಿಲ್ಲ ಅಂತ ಹೇಳ್ತಾರೆ. ಅದೆಲ್ಲವೂ ನಿಮಗೆ ಗೊತ್ತಿರುವಂಥ ವಿಚಾರ, ಮತ್ತೆ ಇಲ್ಲಿ ಪ್ರಸ್ತಾಪ ಮಾಡೋದಿಲ್ಲ. ಆದರೆ ಆಕೆ ಒಂದಂತೂ ಪಕ್ಕ ಅಸ್ತ್ರವನ್ನು ಇಟ್ಟುಕೊಂಡು ಕಾಯ್ದು ಕೂತಿರುವಂಥ ನಾರಿ ಮುನಿದರೆ ಮಾರಿ ಅಂತಾರಲ್ಲ, ಆ ಮಾರಿಯ ಸ್ಥಾನದಲ್ಲಿ ಇರುವಂಥವ್ರು. ಅರವಿಂದ್ ಕೇಜ್ರಿವಾಲ್ಗೆ ಪೇಚಾಗಿರೋದದೇ. ಯಾವ ಜೈಲಿಂದ ಹೊರಗಡೆ ಬಂದು ದೊಡ್ಡದಾದಂಥ ಅಲ್ಲೋಲ ಕಲ್ಲೋಲ ತಲ್ಲಣವನ್ನು ಸೃಷ್ಟಿ ಮಾಡ್ತೀನಿ ರಾಜಕಾರಣದಲ್ಲಿ ಅಂತ ಪರಿಭಾವಿಸಿದ್ರು, ಅದಕ್ಕೆ ತದ್ವಿರುದ್ಧವಾದಂಥ ಸ್ಥಿತಿ ಬಂದೊದಗಿದೆ ಅರವಿಂದ್ ಕೇಜ್ರಿವಾಲ್ಗೆ. ಇಲ್ಲಿಗೆ ಸ್ವಾತಿ ಮಾಲಿವಾಲ್ ಪ್ರಕರಣವನ್ನು ಮುಗಿಸೋಣ. ಈಗ ಅರವಿಂದ್ ಕೇಜ್ರಿವಾಲ್ ವಿಚಾರಕ್ಕೆ ಬರೋಣ. ಅರವಿಂದ್ ಕೇಜ್ರಿವಾಲ್ ಇಲ್ಲಿಯವರೆಗೂ ಜೈಲಿಂದ ಹೊರಗಡೆ ಬಂದ ಮೇಲೆ ಮೀಡಿಯಾದವ್ರ ಜೊತೆ ಎಲ್ಲಿಯೂ ಸಂದರ್ಶನವನ್ನು ಕೊಡಲಿಲ್ಲ. ಕೊಡದೇ ಇರೋದಕ್ಕೆ ಒಂದೇ ಒಂದು ಕಾರಣ ಏನಂದ್ರೆ, ಇದ್ದಕ್ಕಿದ್ದ ಹಾಗೆ ಒಂದು ಆದಂಥ ಅವಘಡ ಇದೇ ಪ್ರಕರಣ. ಯಾವ ಬಿಭವ್ ಕುಮಾರ್ನ ಮೇಲೆ, ಬಿಭವ್ ಕುಮಾರ್ ಸ್ವಾತಿವಾಲ್ ಮೇಲೆ ಮಾಡಿದಂಥ ದಾಳಿ, ಇದರಲ್ಲಿ ನೇರವಾಗಿ ಆರೋಪಿತನನ್ನಾಗಿ ಇವತ್ತು ಎಲ್ಲರೂ ಮಾಡ್ತಾ ಇರೋದು ಅರವಿಂದ್ ಕೇಜ್ರಿವಾಲ್ನ, ಬಿಭವ್ ಕುಮಾರ್ನಲ್ಲ. ಯಾಕೆಂದ್ರೆ ಬಿಭವ್ ಕುಮಾರ್ ಮೊದಲನೇದಾಗಿ ಕೆಲಸದಿಂದ ಆತನ ವಜಾ ಮಾಡಲಾಗಿದೆ. ಎರಡನೇದಾಗಿ ಮುಖ್ಯಮಂತ್ರಿಯವರ ಅಧಿಕೃತ ನಿವಾಸದಲ್ಲಿ ಒಬ್ಬ ವಜಾಗೊಂಡ ವ್ಯಕ್ತಿಗೆ ಏನ್ ಕೆಲಸ ಅಂತ ಬರ್ತದೆ, ಎರಡನೇ ಪ್ರಶ್ನೆ. ಮೂರನೇ ಪ್ರಶ್ನೆ, ಯಾವ ಸ್ವಾತಿ ಮಾಲಿವಾಲ್ ಮನೆ ಒಳಗಡೆ ಬಂದಿದ್ದಾರೆ ಅಂದರೆ ಅನುಮತಿಯನ್ನು ಕೊಟ್ಟ ಮೇಲೆ ಒಳಗೆ ಬರ್ಲಿಕ್ಕೆ ಸಾಧ್ಯ, Z+ security ಇದೆ ಆಕೆಗೆ. ಇವರು ಒಳಗಡೆ ಪರವಾನಗಿ ಕೊಟ್ಟ ಮೇಲೆ ಬಂದು ಇವಕ್ಕೆ ಡ್ರಾಯಿಂಗ್ ರೂಮ್ನಲ್ಲಿ ಕೂತಿದ್ದಾರೆ. ಇದರಲ್ಲಿ ಸ್ವತಃ ಅರವಿಂದ್ ಕೇಜ್ರಿವಾಲ್ ಪಾತ್ರ ಇದೆ ಅಂತ ಎಲ್ರಿಗೂ ಗೊತ್ತಿದೆ. ಈ ಸಂದರ್ಭದಲ್ಲಿ IndiaTv ಅವರು ಈಕೆಯ ಸಂದರ್ಶನವನ್ನು ಮಾಡ್ತಾರೆ.
ಮಾಡಿದ ಸಂದರ್ಭದಲ್ಲಿ ಆತ ಯಥಾ ಪ್ರಕಾರ ಫಾರ್ಮಲ್ ಆಗಿ ಮಾತನಾಡುವ ಪ್ರಯತ್ನವನ್ನು ಮಾಡ್ತಾರೆ ಅರವಿಂದ್ ಕೇಜ್ರಿವಾಲ್. ಏನಂತ ಹೇಳ್ತಾರೆ ಅರವಿಂದ್ ಕೇಜ್ರಿವಾಲ್ ಹತ್ರ, ಇದಕ್ಕೆ ಎರಡು ಆ್ಯಂಗಲ್ ಇದೆ, ಅದಕ್ಕೆ ಎರಡು ಕೋನಗಳಿದ್ದಾವೆ, ಎರಡು ಕೋನಗಳನ್ನು ನೋಡಿ ಇದನ್ನು ತೀರ್ಮಾನ ಮಾಡಬೇಕು. ಆಗ ಪತ್ರಕರ್ತೆ ತುಂಬ ಜಾಣತನದಿಂದ ಹೇಳ್ತಾರೆ, ಎರಡು ಕೋನ ಏನು ಬಂತು ಸ್ವಾಮಿ, ಒಂದೇ ಕೋನ ಇರೋದು ಇದರಲ್ಲಿ. Bibhavkumar ಹೊಡೆದಿದ್ದಾನೆ ಅಂತ ನಿಮ್ಮದೇ ಪಕ್ಷದ ವರಿಷ್ಠನಾದಂಥ ರಾಜ್ಯಸಭಾ ಸದಸ್ಯ ನಿಮ್ಮದೇ ಆಮ್ ಆದ್ಮಿ ಪಕ್ಷದ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ದಾರೆ. ಹೌದು, ಆಕೆ ಮೇಲೆ ಹಲ್ಲೆ ಆಗಿದ್ದು ಖಂಡನೀಯ, ನಮ್ಮ ಅಧ್ಯಕ್ಷರು ಆಕೆಯ ಮೇಲೆ ಆತನ ಮೇಲೆ ಕ್ರಮ ಕೈಗೊಳ್ತಾರೆ ಅಂತ ಹೇಳಿದ್ದಾರೆ. ಆದ್ದರಿಂದ ಇಲ್ಲಿ ಎರಡು ಆ್ಯಂಗಲ್ ಅನ್ನುವಂಥ ಪ್ರಶ್ನೆ ಬರುವುದಿಲ್ಲ. ಆವಾಗ ಅರವಿಂದ್ ಕೇಜ್ರಿವಾಲ್ ಹೇಳ್ತಾರೆ, ಇಲ್ಲ, ಇದು ಕೋರ್ಟ್ನಲ್ಲಿದೆ, ಕೋರ್ಟ್ನಲ್ಲಿದ್ದದ್ರ ಬಗ್ಗೆ ನಾವು ಮಾತನಾಡೋದು ಬೇಡ. ಪತ್ರಕರ್ತೆ ಸುಮ್ಮನೆ ಇರೋದಿಲ್ಲ. ಆಕೆ ಹೇಳ್ತಾರೆ, ಇವತ್ತು ಈ ಮಾತನ್ನು ಹೇಳ್ತಾ ಇದ್ರಿ, ಸಬ್ ಜುಡಿಸ್ ಅಂತ ಇದ್ರಿ, ಆದರೆ ಸ್ವಾಮಿ ಇವತ್ತು ರಾಹುಲ್ ಗಾಂಧಿ ಮೇಲೆ ಪ್ರಕರಣಗಳಿದ್ದಾವೆ, ಅದ್ರ ಬಗ್ಗೆ ನೀವು ಮಾತಾಡ್ತೀರಿ, ಬೇರೆ ಬೇರೆಯವ್ರ ಮೇಲೆ ಪ್ರಕರಣಗಳಿದ್ದಾವೆ, ಅದ್ರ ಬಗ್ಗೆ ಮಾತಾಡ್ತೀರಿ. ಆವಾಗ ಕೋರ್ಟು ಸಬ್ ಜುಡಿಸು ಬರೋದಿಲ್ಲ, ನಿಮ್ಮ ವಿಚಾರ ಬಂದಾಗ ಮಾತ್ರ ಇದು ಸಬ್ ಜುಡಿಸು, ನ್ಯಾಯಾಂಗ ವಿಚಾರ, ಇದನ್ನು ನಾವು ಮಾತನಾಡಬಾರ್ದು ಅಂತೀರಿ. ಈ ದೇಶದಲ್ಲಿ ನಡೆಯುವಂಥ ಎಲ್ಲ ವಿದ್ಯಮಾನಗಳ ಬಗ್ಗೆ ನೀವು ಮಾತಾಡ್ತೀರಿ, ಎಲ್ಲ ವಿದ್ಯಮಾನಗಳು ಕೋರ್ಟ್ನಲ್ಲಿದ್ದಾವೆ, ಅವೆಲ್ಲ ತಾರ್ಕಿಕ ಅಂತ್ಯ ಬರಲಾರದೆ ನೀವು ಅದರ ಬಗ್ಗೆ ಹೇಳಿಕೆಯನ್ನು ಕೊಡ್ತೀರಿ, ಪ್ರತಿಕ್ರಿಯೆಯನ್ನು ಕೊಡ್ತೀರಿ, ಟೀಕೆಯನ್ನು ಮಾಡ್ತೀರಿ, ವೃಥಾ ಟೀಕೆಯನ್ನು ಮಾಡ್ತೀರಿ, ಆಕ್ಷೇಪ ವ್ಯಕ್ತಪಡಿಸ್ತೀರಿ. ಆವಾಗ ಸಬ್ ಜುಡಿಸ್ ಅನಿಸೋದಿಲ್ಲ. ಈಗ ನಿಮ್ಮ ಪ್ರಕರಣದ ವಿಷಯ ಬಂದಾಗ ಇದರಿಂದ ಹೊರಬರಲಿಕ್ಕೆ, ಇದರಿಂದ ತಪ್ಪಿಸ್ಕೊಳ್ಳಿಕ್ಕೆ, ಪಲಾಯನವಾದ ಮಾಡಲಿಕ್ಕೆ ನೀವು ಇದು ಸಬ್ ಜುಡಿಸು, ಇದ್ರ ಬಗ್ಗೆ ಮಾತಾಡೋದಿಲ್ಲ ಅಂತೀರಿ. ಇದು ಯಾವ ನ್ಯಾಯ ಅಂತ. ನೀರು ಕುಡಿಯೋ ಪರಿಸ್ಥಿತಿ ಬರುತ್ತೆ ಅರವಿಂದ್ ಕೇಜ್ರಿವಾಲ್ಗೆ. ಇಲ್ಲ, ಕೋರ್ಟಿನಲ್ಲಿ ತೀರ್ಮಾನ ಆಗಲಿ ಅಂತ. ಕೋರ್ಟಿನಲ್ಲಿ ತೀರ್ಮಾನ ಆಗಲಿ ಅಂತೀರಿ, ನೀವು ಇವತ್ತಿನವರೆಗೂ ಯಾವ ಸಾಮಾನ್ಯ ಕೋರ್ಟ್ಗೆ ಹೋಗಿಲ್ಲ, ಎಲ್ಲವೂ ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕು. ನಿಮಗೆ ಸುಪ್ರೀಂ ಕೋರ್ಟ್ನಲ್ಲಿ ತೀರ್ಮಾನ ಆದ ಮೇಲೆ ಇದ್ರ ಬಗ್ಗೆ ಮಾತಾಡ್ತೀರಾ ಅಂತ ಮತ್ತೆ ಪ್ರಶ್ನೆ ಕೇಳ್ತಾರೆ. ಅವಾಗ ಅರವಿಂದ್ ಕೇಜ್ರಿವಾಲ್ ಉತ್ತರ ಕೊಡಲಾರದೆ ಅಲ್ಲಿಂದ ನಿರ್ಗಮಿಸ್ತಾರೆ. ಅಂದರೆ ಅರವಿಂದ್ ಕೇಜ್ರಿವಾಲ್ ಈ ಬಾರಿಯ ಚುನಾವಣೆಯಲ್ಲಿ ಜೈಲಿನಲ್ಲಿದ್ದರೆ ಆತನಿಗೆ ಲಾಭ ಆಗ್ತಿತ್ತೋ ಏನೋ, ಯಾಕೆಂದರೆ ಸಹಾನುಭೂತಿ, ಅನುಕಂಪ ಆತನ ಹೆಂಡತಿಗೆ ಇಡಿಸ್ತಾ ಇದ್ರು. ಎಲ್ಲ ಕಡೆ ಆಕೆಯೇ ಸುನೀತಾ ಕೇಜ್ರಿವಾಲ್ ರ್ಯಾಲಿಗೆ ಹೋಗ್ತಾ ಇದ್ದದ್ದು. ಹೋದಲ್ಲೆಲ್ಲ ನನ್ನ ಗಂಡನನ್ನು ಜೈಲಿಗೆ ಹಾಕಿದ್ದಾರೆ, ನನ್ನ ಗಂಡನ ಜೈಲಿಗೆ ಹಾಕಿದ್ದಾರೆ ಅಂತೆ ಭಾವನಾತ್ಮಕವಾದಂಥ ಅಂಶದಲ್ಲಿ ಇಟ್ಕೊಂಡು ಮಾತನಾಡ್ತಾ ಇದ್ರು. ಜೈಲಿಂದ ಹೊರಗೆ ಬಂದ ಮೇಲೆ ಇವ್ರು ಮಾಡಿದಂಥ ಅಪಸವ್ಯ ನೋಡಿದ ಮೇಲೆ ಜನರಿಗೆ ಈತನ ಹಣೆ ಬರಹ ಇಷ್ಟೇ ಅನ್ನೋದು ತೀರ್ಮಾನ ಆಗೋಯ್ತು. ಆದ್ದರಿಂದ ಈತ ಜೈಲಿಂದ ಹೊರಗೆ ಬಂದು ಆಗಿರುವಂಥ ಅತಿ ದೊಡ್ಡ ಪ್ರಮಾದ ಏನು ಅಂತ ಈಗ ಜನರಿಗೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. 30, 31ರ ಹೊತ್ತಿಗೆ ಈತ ಮತ್ತೆ ಅನಾರೋಗ್ಯ ಪೀಡಿತನಾಗಿದ್ದೇನೆ, ಹುಷಾರಿಲ್ಲ ಅಂತ ನಾಟಕ ಮಾಡುವ ಎಲ್ಲ ಸಾಧ್ಯತೆಗಳಿದ್ದಾವೆ. ಏಕೆಂದರೆ 1ನೇ ತಾರೀಕು ಆದಮೇಲೆ 2ನೇ ತಾರೀಕು ಈತ ಜೈಲಿಗೆ ಹೋಗಬೇಕು. ಏನಾಗತ್ತೆ ಕಾದು ನೋಡೋಣ. ನಾಳೆ ಮತ್ತೆ ವಿಭವ್ ಕುಮಾರನ ಜಾಮೀನು ಅರ್ಜಿ ಬರಲಿದೆ, ಅದರ ಮಾರನೇ ದಿವಸ ಈತನ ಅವಧಿ ಮುಗಿಯತ್ತೆ ರಿಮಾಂಡ್ದು. ಏನಾಗತ್ತೆ ಕಾದು ನೋಡೋಣ. ಮತ್ತೆ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.